ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ. ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ಶ್ರೀ ಜಗನ್ಮಾತೆ ಕರುಣಾಂಬೆ ತಾಯಿ, ಕರುಣಿಸಿ ಕಾಪಾಡಮ್ಮ. ಶ್ರೀ ಜಗನ್ಮಾತೆ ಕರುಣಾಂಬೆ ತಾಯಿ, ಕರುಣಿಸಿ ಕಾಪಾಡಮ್ಮ. ಕಣ್ಣೀರು ಒರೆಸಿ ಪನ್ನೀರು ಸುರಿಸಿ, ಕಣ್ಣೀರು ಒರೆಸಿ ಪನ್ನೀರು ಸುರಿಸಿ, ಕೈ ಹಿಡಿದು ನಡೆಸು ಅಮ್ಮ, ಕೈ ಹಿಡಿದು ನಡೆಸು ತಾಯೇ, ಕೈ ಹಿಡಿದು ನಡೆಸು. ಶ್ರೀ ಜಗನ್ಮಾತೆ ಕರುಣಾಂಬೆ ತಾಯಿ, ಕರುಣಿಸಿ ಕಾಪಾಡಮ್ಮ. ಶ್ರೀ ಜಗನ್ಮಾತೆ. ಬಡವರ ಬಾಳಿಗೆ ನೀ ಬೆಳಕಾಗಿ, ಕೈ ಹಿಡಿದು ನಡೆಸಮ್ಮನು. ಬಡವರ ಬಾಳಿಗೆ ನೀ ಬೆಳಕಾಗಿ, ಕೈ ಹಿಡಿದು ನಡೆಸಮ್ಮನು. ನಿನ್ನ ಪೂಜೆ ಮಾಡುವೆ ತಾಯಿ, ನಿನ್ನ ಪೂಜೆ ಮಾಡುವೆ ತಾಯಿ, ಕೈ ಹಿಡಿದು ನಡೆಸು ಅಮ್ಮ, ಕೈ ಹಿಡಿದು ನಡೆಸು ತಾಯಿ, ಕೈ ಹಿಡಿದು ನಡೆಸು.
ಶ್ರೀ ಜಗನ್ಮಾತೆ ಕರುಣಾಂಬೆ ತಾಯಿ, ಕರುಣಿಸಿ ಕಾಪಾಡಮ್ಮ. ಶ್ರೀ ಜಗನ್ಮಾತೆ. ಬಡವರ ಬಾಳಿಗೆ ನೀ ಬೆಳಕಾಗಿ, ಕೈ ಹಿಡಿದು ನಡೆಸಮ್ಮನು. ಬಡವರ ಬಾಳಿಗೆ ನೀ ಬೆಳಕಾಗಿ, ಕೈ ಹಿಡಿದು ನಡೆಸಮ್ಮನು. ನಿನ್ನ ಪೂಜೆ ಮಾಡುವೆ ತಾಯೇ, ನಿನ್ನ ಪೂಜೆ ಮಾಡುವೆ ತಾಯೇ, ಕೈ ಹಿಡಿದು ನಡೆಸು ಅಮ್ಮ. ಕೈ ಹಿಡಿದು ನಡೆಸು ತಾಯೇ, ಕೈ ಹಿಡಿದು ನಡೆಸು, ಕೈ ಹಿಡಿದು ನಡೆಸು ತಾಯೇ, ಕೈ ಹಿಡಿದು ನಡೆಸು. ಅಮ್ಮ ಜಗನ್ಮಾತೆ, ಬಡತನದಲ್ಲಿ ಕಷ್ಟದಲ್ಲಿ ನೊಂದು ಬೆಂದು ಬೆಂಡಾದ ನನ್ನ ಪತಿದೇವರು ಸಾಕಷ್ಟು ಕಷ್ಟವನ್ನೇ ಅನುಭವಿಸುತ್ತಾ ಬಂದಿದ್ದಾರೆ. ಅವರ ಕಷ್ಟವನ್ನ ನೋಡಿದ್ರೆ ನನಗೆ ಸಹಿಸಿಕೊಳ್ಳಲಾಗದಷ್ಟು ನೋವಾಗ್ತಾ ಇದೆ ತಾಯಿ. ಆದ್ರೆ ನನ್ನ ಮೈದುನ ಸಾಕಷ್ಟು ಶಾಲೆ ಕಲಿತು ದಿನನಿತ್ಯ ನೌಕರಿಗಂತ ಅಲೆದಾಡ್ತಾ ಇದ್ದಾನೆ. ಅವರಿಗೊಂದು ನೌಕರಿಯನ್ನ ದಯಪಾಲಿಸು ತಾಯಿ. ದಯಾಮೂರ್ತಿಯಾದ ನೀನು ಈ ಬಡವರ ಬಾಳಿಗೆ ಯಾವುದೇ ಬಿರುಗಾಳಿ ಬೀಸದಂತೆ ಕೈ ಹಿಡಿದು ಕಾಪಾಡುವ ಭಾರ ನಿನ್ನಲ್ಲೇ ಕೂಡ್ದೆ ತಾಯಿ, ನಿನ್ನಲ್ಲೇ ಕೂಡ್ದೆ.
ಏನಮ್ಮ ಅತ್ತಿಗೆ, ದೇವಿಯ ಪೂಜೆ ಮಾಡುತ್ತಿರುವೆಯಾ?
ಬಾರಪ್ಪ ಮೈದುನ, ಕಾಲೇಜ್ ಮುಗಿಸ್ಕೊಂಡು ಈಗ ಬಂದ್ಯಾ?
ಹೌದು ತಾನೆ ಅತ್ತಿಗೆ, ಈಗ ಬಂದೆ. ಅಣ್ಣ ಎಲ್ಲಿ ಕಾಣ್ತಾ ಇಲ್ಲ, ಎಲ್ಲಿ ಹೋಗಿದ್ದಾನೆ?
ಎತ್ತುಗಳನ್ನ ಬಿಚ್ಕೊಂಡು ತೋಟದ ಮನೆಗೆ ಕಟ್ಟಿ ಬರ್ತೀನಿ ಅಂತ ಹೋಗಿದ್ದಾರೆ. ಬಾರಪ್ಪ, ದೇವರಿಗೆ ನಮಸ್ಕರಿಸಿ ಪ್ರಸಾದ ಸ್ವೀಕರಿಸು.
ಇರಲಿ ಬಿಡಮ್ಮ ಅತ್ತಿಗೆ, ಹಗಲು ರಾತ್ರಿ ಒಂದೊತ್ತು ಉಪವಾಸಿದ್ದು ನೀ ಎಷ್ಟೇ ಪೂಜಿಸಿ ಪೂಜೆ ಮಾಡಿದರೂ ಕರುಣೆ ತೋರಲಾರನು ಈ ನಿನ್ನ ಕಲ್ಲು ದೇವರು.
ಮೈದುನ, ದೇವರಿಗೆ ಕಲ್ಲು ದೇವರಂತ ನಿಂದಿಸಿ ಮಾತಾಡ್ಬೇಡಪ್ಪ. ಅಲ್ಲ, ನಾನು ದಿನನಿತ್ಯ ಪೂಜೆ ಮಾಡಿದ ತಕ್ಷಣ ಅತ್ತಿಗೆ ನನಗೆ ದೇವರ ಪ್ರಸಾದವನ್ನ ಕೊಡು ಅಂತ ನೀನು ಕೇಳಿದವನು ಇವತ್ತು ದೇವರ ಬಗ್ಗೆ ನಿಂದಿಸಿ ಮಾತನಾಡ್ತಾ ಇದೆಯಲ್ಲ, ಆ ರೀತಿ ನಿಂದಿಸಿ ಮಾತನಾಡಬಾರ್ದಪ್ಪ. ಹರಿಯನ್ನ ನಾವು ಎಷ್ಟು ಕೊಂಡಾಡಿದ್ರೂ ಸಾಲದು. ಈ ರೀತಿ ಆ ದಾಸರ ತತ್ವವನ್ನ ನೀನು ಕೇಳಿಲ್ವೇ? ಇಂದಿಲ್ಲ ನಾಳೆ ಆದ್ರೂ ನಿನಗೆ ನೌಕರಿ ಸಿಗುವುದು ಸತ್ಯವಪ್ಪ, ಸತ್ಯ.
ಹಾಗಲ್ಲ ಮಾತಿಗೆ, ಈ ಲಂಚವೆನ್ನುವ ಪಿಂಡಭೂತ ಬೆನ್ನೇರಿರುವಾಗ ನಮ್ಮಂತ ಬಡಪಾಯಿಗಳಿಗೆ ಎಲ್ಲಿಂದ ಬರಬೇಕಮ್ಮ ನೌಕರಿ? ನಾವು ಪರೀಕ್ಷೆಯಲ್ಲಿ ಎಷ್ಟೇ ಫಸ್ಟ್ ಕ್ಲಾಸ್ ಪಾಸ್ ಆದರೂ ಅದು ಸರ್ಟಿಫಿಕೇಟ್ ನಲ್ಲಿ ನೋಡಲು ಮಾತ್ರ. ನೌಕರಿ ಹೋಗಬೇಕೆಂದರೆ ಹಣ ಬರಬೇಕು. ಆ ಹಣ ನಮ್ಮಲ್ಲಿಲ್ಲದಾಗ ಅದನ್ನು ಆಶಿಸಿ ಪ್ರಯೋಜನವಿಲ್ಲಮ್ಮ.
ಮೈದುನ, ಮನುಷ್ಯನು ಮಾನವನ ಅಂದ ಮೇಲೆ ಕಷ್ಟಗಳು ಬರುವುದು ಸಹಜ. ಆದ್ರೆ ಅದೇ ಕಷ್ಟಗಳನ್ನ ಹೆಗಲು ಕೊಟ್ಟು ನಿಂತು ನಿಂತಿದ್ದೆಯಾದ್ರೆ ಒಂದಲ್ಲ ಒಂದು ದಿನ ಸುಖ ಸಿಕ್ಕೇ ಸಿಗುತ್ತೆಯಪ್ಪ. ಈ ಮಾತು ಸತ್ಯ, ಆ ನಂಬಿಕೆ ನನಗಿದೆಯಪ್ಪ.
ಏನೋ ಅತ್ತಿಗೆ ಮೈದನರು ಯಾವುದೋ ಮಾತಿನ ಸಡಗರ ಸಂಭ್ರಮದಲ್ಲಿರುವಂತೆ ಕಾಣುತ್ತದೆ. ಸೂರ್ಯ, ಏನಾಯ್ತಪ್ಪ ನೀನು ಹೋದ ಕೆಲಸ?
ಎಲ್ಲ ಮಣ್ಣು ಪಾಲಾಗಿ ಹೋಯ್ತಣ್ಣ, ಮಣ್ಣು ಪಾಲಾಗಿ ಹೋಯ್ತು. ಈ ಲಂಚ ಲಂಚ ಎನ್ನುವ ಲಂಚ ಸಾಮ್ರಾಜ್ಯದಲ್ಲಿ ನಮ್ಮಂತ ಬಡಪಾಯಿಗಳಿಗೆ ಎಲ್ಲಿಂದ ಬರ್ಬೇಕಣ್ಣ ನೌಕರಿ?
ಇರಲಿ, ಸಮಾಧಾನ ತೆಗೆದುಕೊಳ್ಳಪ್ಪ. ಈ ದೇವಿ ಆಶೀರ್ವಾದ ನಮ್ಮ ಮೇಲಿದ್ದರೆ ಮತ್ತೆ ಮುಂದೆ ನೋಡಿದರಾಯ್ತು.
ಬೇಡಣ್ಣ ಬೇಡ, ಈ ಲಂಚ ಅನ್ನುವ ಕಲಿಗಾಲದಲ್ಲಿ ನನಗೆ ನೌಕರಿ ಮಾಡುವ ಇಷ್ಟನೇ ಇಲ್ಲ. ನಾನು ನಿನ್ನ ಜೊತೆಯಲ್ಲಿ ಹೊಲದಲ್ಲಿ ದುಡಿದು ರೈತನ ಮಗನಾಗಿ ನಾವು ಬಾಳೋಣ.
ಹಾಗಲ್ಲಪ್ಪ, ನೀನು ಸಾಲಿ ಕಲಿತವನು, ನೌಕರಿ ಸಿಗದೆ ನಿರ್ತಿಕನಾಗಿ ಭೂಮಿಯಲ್ಲಿ ದುಡಿದರೆ ನೋಡಿದ ಜನರು ಏನನ್ನುತ್ತಾರಪ್ಪ?
ನೋಡಣ್ಣ, ಜನರು ಅನ್ನುವ ಮಾತಿಗೆ ಕಿವಿ ಕೊಡಬಾರದು. ಜನರು ಅನ್ನುತ್ತಾರಂತ ಅವರ ನಾವು ಖಾಲಿ ಕುಳಿತರೆ ನಮಗೆ ತಿನ್ನಲು ಅನ್ನ ಸಿಗುವುದಿಲ್ಲಣ್ಣ. ಕೈ ಕೆಸರಾದರೆ ಬಾಯಿ ಮೊಸರೆಂಬ ಗಾದೆ ಮಾತು ಕೇಳಲವೇ ನನ್ನ ನೀನು?
ಹಾಗಲ್ಲಪ್ಪ ನಾನು ಹೇಳುವುದು, ಚಿಕ್ಕ ವಯಸ್ಸಿನಿಂದ ನೀನು ಭೂಮಿಯಲ್ಲಿ ದುಡಿದಿದೆ ಗೊತ್ತಿಲ್ಲ. ಹಾಗಾಗಿ ನೀನೀಗ ದುಡಿಯುವುದು ನೋಡಿದರೆ ನನಗೆ ಸಂಕಟವಾಗುತ್ತದೆಪ್ಪ, ಸಂಕಟವಾಗುತ್ತದೆ.
ಅಣ್ಣ, ನನಗೆ ಯಾವ ನೋವು ಇಲ್ಲ. ನೀನು ಚಿಂತೆ, ನಾನು ರೈತನ ಮಗನಾಗಿ ದುಡಿಯದೆ ಬೇರೇನು ಮಾಡಲ್ಲೇನಾ? ಬೇರೇನು ಮಾಡಲೆ?
ತಮ್ಮ, ನಾನು ಭೂಮಿಯ ಸೇವೆ ಮಾಡಿದ್ದಕ್ಕೆ ನನಗೆ ಸಿಕ್ಕಿದ್ದು ಬರೀ ಕಣ್ಣೀರು. ರೈತನ ಬಾಳು ಕಣ್ಣೀರಿನ ಗೋಳು. ಅದಕ್ಕಾಗಿ ನಿನಗೆ ವಿದ್ಯೆ ಕಲಿಸಿದರೆ ನೀನು ನನ್ನಂತೆ ದುಡಿಯುವುದೇ ಆಯ್ತಲ್ಲಪ್ಪ. ಅದೇ ನನಗೆ ಚಿಂತೆಯಪ್ಪ, ಚಿಂತೆ.
ಸ್ವಾಮಿ, ನೀವು ಚಿಂತೆ ಮಾಡಿದ್ರೆ ಏನು ಪ್ರಯೋಜನವಿಲ್ಲ ರೀ. ನನ್ನ ಮೈದುನನ ಪ್ರಯತ್ನಕ್ಕೆ ಎಂದಿಲ್ಲ ನಾಳೆ ಆದ್ರೂ ಅವನಿಗೆ ನೌಕರಿ ಸಿಕ್ಕೇ ಸಿಗುತ್ತೆ ಸ್ವಾಮಿ, ಆ ನಂಬಿಕೆ ನನಗಿದೆ.
ಏನಮ್ಮ ಅತ್ತಿಗೆ, ಇನ್ನೂ ನಿನಗೆ ನೌಕರಿ ಭರವಸೆ ಇದೆ ಏನಮ್ಮ? ನೌಕರಿ ನೌಕರಿ ಎಂದು ಈ ಎಲ್ಲ ಕಡೆಗೆ ಅಲೆದು ಇದ್ದ ಹತ್ತು ಎಕರೆ ಜಮೀನಿನಲ್ಲಿ ಐದು ಎಕರೆ ಜಮೀನು ಕೈ ಬಿಟ್ಟು ಹೋಗಿದೆ. ಮತ್ತೆ ನೌಕರಿ ನೌಕರಿ ಎಂದು ಅಲಿದರೆ ಇದ್ದ ಐದು ಎಕರೆ ಜಮೀನು ಕೈ ಬಿಡೋದ್ರಲ್ಲಿ ಸಂದೇಹವಿಲ್ಲಮ್ಮ, ಸಂದೇಹವಿಲ್ಲ.
ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆ ತಾಯಿನ ಕಳೆದುಕೊಂಡು ತಬ್ಬಲಿಗಳಾದ ನಾವು ನಮ್ಮ ತಂದೆ ತಾಯಿಗಳ ಕೊಲೆಯಾದಾಗ ಕಳೆದುಕೊಂಡ ನನ್ನ ಚಿಕ್ಕ ತಮ್ಮ ಚಂದ್ರು, ಅವನನ್ನು ಹುಡುಕಲು ಸಾಕಷ್ಟು ಪ್ರಯತ್ನ ಪಟ್ಟರು ನಮ್ಮ ಕೈಗೆ ಸಿಗಲಿಲ್ಲ. ಈಗ ಉಳಿದೊಬ್ಬ ನಿನ್ನನ್ನು ಚಿಕ್ಕ ವಯಸ್ಸಿನಿಂದ ಸಾಕಿ ಸಲುಹಿ ಬೆಳೆಸಿ ದೊಡ್ಡವನಾಗಿ ಮಾಡಿದ್ದೇನೆ. ನಿನಗೆ ನೌಕರಿ ಅಂತ ಒಂದು ಸಿಕ್ಕಿದ್ದರೆ ನಮ್ಮ ಬಾಳಿನಲ್ಲಿ ಯಾವ ಕುಂದು ಕೊರತೆ ಬರತ್ತಿರಲಿಲ್ಲಪ್ಪ, ಬರತ್ತಿರಲಿಲ್ಲ.
ಸ್ವಾಮಿ, ಹಿಂದಾದ ಕತೆಗಳನ್ನ ನೀವು ಮರ್ತು ಬಿಡಬೇಕು ರೀ. ಅವನ್ನ ಮತ್ತೆ ಮತ್ತೆ ಮೆಲುಕು ಹಾಕೋದ್ರಿಂದ ನಿಮ್ಮ ಮನಸ್ಸಿಗೆ ತಾಪ ಮಾಡ್ಕೊಳ್ತಾ ಇದ್ದೀರಾ ರೀ. ಕೊಲ್ಲುವವನು ಒಬ್ಬನಿದ್ರೆ ಕಾಯುವನು ಒಬ್ಬನ ಇದ್ದೇ ಇರ್ತಾನೆ ಸ್ವಾಮಿ.
ಏನಮ್ಮ, ಕಾಯುವನು ಕಾಯುವನು ಕಲ್ಲಾಗಿ ಕುಳಿತಿರುವಾಗ ನಮ್ಮಂತ ನರಮನುಜರು ಯಾವ ಲೆಕ್ಕಮ್ಮ? ಈ ಕಲಿಗಾಲದಲ್ಲಿ ಸತ್ಯ ಸಮಾಧಿಯಾಗಿ ಸುಳ್ಳು ಸುಡುಗಾಡುವಾಗಿ ಆ ಸುಡುಗಾಡು ಸಿರಿ ಸಂಪತ್ತಾಗಿ ಮೆರೆಯುತ್ತಿದೆಯಮ್ಮ ಇಂದಿನ ಸಾಮ್ರಾಜ್ಯದಲ್ಲಿ.
ಹೌದು ಸೂರ್ಯ, ನೀ ಹೇಳ್ತಿರೋ ಮಾತು ಸತ್ಯ ಸತ್ಯ. ಸತ್ಯದ ಬೆನ್ನು ಹತ್ತಿದವರು ಸತ್ಯದ ಸುಳಿಯಲ್ಲಿ ಸಿಕ್ಕು ಎಷ್ಟೋ ಜನ ಸತ್ತು ಹೋಗಿದ್ದಾರೆ. ಅದೇ ಸುಳ್ಳಿನ ದಾರಿ ಹಿಡಿದವರು ಸುಳ್ಳಿನ ಸಾಮ್ರಾಜ್ಯ ಕಟ್ಟಿ ಆ ಅರಮನೆಯಲ್ಲಿ ಇದ್ದು ಕೇಕೆ ಹಾಕಿ ನಗುತ್ತಿದ್ದಾರಪ್ಪ, ನಗುತ್ತಿದ್ದಾರೆ.
ಸ್ವಾಮಿ, ಸುಳ್ಳಿನ ನಗೆ ಎಂದಿದ್ರು ಅದು ಯಾವತ್ತೂ ಸ್ಥಿರವಲ್ಲ ಸ್ವಾಮಿ. ಸೂರ್ಯನಿಗೆ ಮೋಡಗಳು ಸ್ಥಿರವಲ್ಲ, ಹಾಗೆ ಸತ್ಯದ ಮುಂದೆ ಯಾವತ್ತೂ ಸುಳ್ಳಿನ ಆಟ ಸ್ಥಿರವಲ್ಲ ಸ್ವಾಮಿ. ಇಂದಿಲ್ಲ ನಾಳೆ ಆದ್ರೂ ನನ್ನ ಮೈದುನಿಗೆ ನೌಕರಿ ಬಂದೇ ಬರುತ್ತಾರೆ. ಆ ನಂಬಿಕೆ ಭರವಸೆ ನನಗಿದೆ ರೀ.
ಆಗಲತ್ತಿಗೆ ಇದೇ ಇದೇ ಸಿಹಿ ಸಂದರ್ಭದಲ್ಲಿ ಒಂದು ಹಾಡನ್ನಾದರೂ ಹಾಡು.
ಬಾಳುವ ಮನೆಯಲ್ಲಿ ಬೆಳಗುತ್ತಿರಲಿ ಇಂದು ನನ್ನ ದೀಪ. ನಮ್ಮ ಮನೆಯಲ್ಲಿ ಬೆಳಗೋ ಮಿನುಗೋ ಚೈತ್ರವೇ, ಬೆಳದಿಂಗಳ ಪ್ರೀತಿ ಕಲಿಸಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ಬೆಳಗೋ ಮಿನುಗೋ ಚೈತ್ರವೇ, ಬೆಳದಿಂಗಳ ಪ್ರೀತಿ ಕಲಿಸಲು ಸಾಧ್ಯವೇ? ಹೆಜ್ಜೆ ನಿನ್ನ ಸಂಸಾರವು.
ಇಬ್ರು ಅಣ್ಣ ತಮ್ಮರ ಒಟ್ಟ ಕುಣಿಬಾರ್ದಂತಂದ ಏನಾರ ಮಾತು ತಗೊಂಬಂದಿರೇನ? ಆ?
ಸೂರ್ಯ ಸೂರ್ಯ, ಅಯ್ಯೋ ಸಂಕಟ ಸಂಕಟ.
ಏನು ವಿಜಯ್, ಏನಾಯಿತು? ಏನಾಯ್ತು ನಿನ್ನ ಸ್ಥಿತಿ?
ಏನಾಯ್ತು ಹೇಳಪ್ಪ ವಿಜಯ್,
ಏನಂತ ಹೇಳಲಿ, ಏನಂತ ಹೇಳಲಿ ನನ್ನ ಗೋಳು ಅಣ್ಣ.
ಆದುದಾದರೂ ಏನು ಹೇಳು ವಿಜಯ್, ಯಾರಿಂದ ಬಂದೊದಗಿದೆ ನಿನಗೆ ಈ ಸ್ಥಿತಿ?
ಹೇಳಪ್ಪ ವಿಜಯ್, ಹೇಳು.
ಆಗೋದೆಲ್ಲ ಹಾಗೆ ಹೋಯ್ತು ಬಿಡಣ್ಣ, ಮತ್ತೇಕೆ ಅದನ್ನೇ ನೆನಪಿಸಿಕೊಳ್ಳೋದು?
ವಿಜಯ್, ನೀನು ಹೀಗೆ ಅವರಿಗೆ ಹೆದರುತ್ತಾ ಕುಳಿತರೆ ಮುಂದೊಂದು ದಿನ ನಮ್ಮಂತ ಬಡವರು ತಲೆ ಎತ್ತಿ ನಡೆಯುವುದಕ್ಕೆ ಬಿಡೋದಿಲ್ಲ ಆ ಲುಚ್ಚ ನನ್ನ ಮಕ್ಕಳು. ನಿನ್ನ ಮೇಲೆ ಕೈ ಮಾಡಿದ ಆ ವಿಷ ಜಂತು ಯಾರೆಂದು ಹೇಳು, ಅವನ ರುಂಡವನ್ನು ಚೆಂಡಾಡಿ ಬರುತ್ತೇನೆ. ಹೇಳು ವಿಜಯ್, ಹೇಳು ಯಾರೆಂದು.
ಯಾರನ್ನೋದು ಏನಿದೆ ಸೂರ್ಯ, ನನ್ನ ಶಾಲೆ ಹಣ ಬೇಕಾಗಿ ಆ ಶ್ರೀಮಂತ್ ತಿಲ್ಲರ್ ಹತ್ತಿರ ನಾನು ಎರಡು ಎಕರೆ ಜಮೀನು ಅಡವಿಟ್ಟಿದ್ದೆ. ಅದನ್ನು ತೀರಿಸಬೇಕಾದ್ರೆ ಅವರ ಮನೆಯಲ್ಲಿ ಹತ್ತು ವರ್ಷ ದುಡಿದು ಅವರ ಸಾಲ ಮುಟ್ಟಿದೆ, ನನ್ನ ಹೊಲ ಬಿಟ್ಟು ಕೊಡುತ್ತೇನೆ ಅಂತ ಕೇಳಿದಾಗ ಇನ್ನೂ ಐದು ಸಾವಿರ ಸಾಲವಿದೆ, ಅದನ್ನು ಕೊಟ್ಟು ನಿನ್ನ ಹೊಲ ಬಿಡಿಸ್ಕೋ ಮಗನೇ ಅಂದ. ಈ ರೀತಿ ಹೊಡೆದು ಬಡಿದು ಕಳಿಸಿದಾನೆ ಆ ಶ್ರೀಮಂತ.
ಏನು ಹೇಳುತ್ತಿರುವ ವಿಜಯ್? ಕಂಡ ಕಂಡ ಬಡವರ ಆಸ್ತಿಯನ್ನೆಲ್ಲ ನುಂಗಿ ಹಾಕಿ ತನ್ನ ಶ್ರೀಮಂತಿಕೆ ಬಚ್ಚಣ ಬೆಳೆಸಿಕೊಂಡಿರುವ ಆ ಶ್ರೀಮಂತ ಕುಂಡಿ ಈಗ ನಿನ್ನನ್ನು ಈ ರೀತಿ ಹೊಡೆದು ಕಳಿಸಿರುವನೇ? ಲೇ ಶ್ರೀಮಂತ ಥ್ರಿಲ್ಲರ್, ಏನು ಅರಿಯದ ನನ್ನ ಗೆಳೆಯನ ಮೇಲೆ ಮನ ಬಂದಂತೆ ಹೊಡೆದು ಕಳಿಸಿರುವಲ್ಲ, ಇಂದು ನಿನ್ನ ಈ ಸೇಡಿನ ಪ್ರತೀಕಾರ ನಾನು ತೀರಿಸಿಕೊಳ್ಳದೆ ಬಿಡುವುದಿಲ್ಲ. ಅಣ್ಣ, ನಾನು ಹೋಗಿ ಇದರ ಪ್ರಮ ಸಮಾಚಾರ ತಿಳಿದುಕೊಂಡು ಬರುತ್ತೇನೆ.
ಸೂರ್ಯ ನಿಲ್ಲಪ್ಪ, ಇಷ್ಟೊಂದು ಆವೇಶದಿಂದ ದುಡುಕಬೇಡ. ಹಣದ ದಬ್ಬಾಳಿಕೆಯಿಂದ ಎದೆ ಬೀಸಿಕೊಂಡು ಮೆರೆತಿರುವ ಕೆಟ್ಟ ತಿಲ್ಲರನ್ನ ಕೊಬ್ಬರಿಸಲು ಊರಲ್ಲಿ ಯಾರಿಂದ ಸಾಧ್ಯವಿಲ್ಲ.
ಅಣ್ಣ, ಎಂತ ಮಾತು ಹೇಳಿ ಹೆದರಿಸ್ತಿದೆಯಲ್ಲ ಈ ನಿನ್ನ ತಮ್ಮನನ್ನು. ಅವನೆಂತ ಗಂಡು ನಾಡಿನ ಗಂಡು ಹುಲಿ ಆಗಿದ್ದರೋ ಸರಿ, ಅವನನ್ನು ಒದ್ದು ಬೇಟೆಯಾಡಿ ಬರೆದಿದ್ದರೆ ನನ್ನ ಹೆಸರು ಸೂರ್ಯನೇ ಅಲ್ಲ.
ಬೇಡ ಸೂರ್ಯ, ಬಿಟ್ಟು ಬಿಡು ನಿನ್ನ ಹಠ. ನನಗೆ ಬಂದಿದ್ದು ಬರಲಿ, ಬಂದಿದ್ದು ಅನ್ಭವಿಸ್ಕೊಂಡು ಜೀವನ ಕಾಯ್ದಾರಾಯ್ತು.
ಇಲ್ಲ ವಿಜಯ್, ಇಲ್ಲ. ನಿನಗೆ ಅನ್ಯಾಯವಾದರೂ ಒಂದೇ, ನನಗೆ ಅನ್ಯಾಯವಾದರೂ ಒಂದೇ. ಈ ಇಪ್ಪತ್ತು ಹಳ್ಳಿಗೆ ಒಡೆ ನೆನೆಸಿಕೊಂಡು ನಮ್ಮಂತ ಬಡವರ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡುತ್ತಿರುವ ಆ ಗೋಮುಖ ವೆಂಕಟನಿಗೆ ಎಷ್ಟು ಸೊಕ್ಕು ಬಂದಿರಬೇಕು. ಲೇ ಸೊಕ್ಕಿನ ಶ್ರೀಮಂತ, ನಿನ್ನ ಹಣದ ದಬ್ಬಾಳಿಕೆಯಿಂದ ಎದೆ ಬಿಸಿ ಮೆರೆಯುತ್ತಿರುವಲ್ಲ, ನಿನ್ನ ಆ ಶ್ರೀಮಂತಿಕ ಕೊಬ್ಬನ್ನು ಇಳಿಸಲೇಬೇಕು. ಅಣ್ಣ, ನಾನು ಹೋಗಿದ್ದರನ್ನು ಕೇಳಿಕೊಂಡು ಬರುತ್ತೇನೆ.
ನಿಲ್ಲಪ್ಪ ಸೂರ್ಯ, ನಿಲ್ಲು. ಛೇ, ಮೊದಲೇ ಸಿಟ್ಟಿನ ಬುದ್ಧಿಯ ಹುಡುಗ ಎಲ್ಲಿ ಅನಾಹುತ ಆಗುತ್ತೋ ಏನೋ.
ಹೌದು ಸ್ವಾಮಿ, ನನ್ನ ಮೈದುನ ಮೊದ್ಲೇ ಹಠವಾದಿ. ನೀವೇ ಹೋಗಿ ಅವನಿಗೆ ಸಮಾಧಾನ ಮಾಡಿ ಕರೆದುಕೊಂಡು ಬನ್ರಿ.
ಹಾಗಲ್ಲಿ ನಡಿ ವಿಜಯ್, ಸೂರ್ಯನಿಗೆ ಸಮಾಧಾನ ಹೇಳಿ ಹಾಗೆ ಆಸ್ಪತ್ರೆಗೆ ಹೋಗಿ ಬರೋಣ ಅಂತ.
ಆಗ್ಲೇ ಅಣ್ಣ, ಬೇಗ ಹೋಗೋಣ.
ತಾಯಿ ಜಗನ್ಮಾತೆ, ಬಡತನದಲ್ಲಿ ಕಷ್ಟದಿಂದ ಬಳಲುತ್ತಿರುವ ಈ ಬಡವರ ಬಾಳಿಗೆ ಯಾವುದೇ ಬಿರುಗಾಳಿ ಬೀಸದಂತೆ ನಮ್ಮನ್ನ ಕೈ ಹಿಡಿದು ಕಾಪಾಡು ತಾಯಿ, ನಮ್ಮನ್ನ ಕೈ ಹಿಡಿದು ಕಾಪಾಡು.